ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
Harikathamrutasara ದ ಮಂಗಳಾಚರಣ ಸಂಧಿಯ ಕೊನೆಯ ನುಡಿ ಹೇಳು.
ಪರಿಮಳವು ಸುಮದೊಳಗೆ ಅನನಲು ಅರಣಿ ಒಳಗೆ ಪಂತೆ ದಾಮೋದರನು ಬ್ರಹ್ಮಾದಿಗಳನ್ನ ತೋರಿ ತೋರದಲಿ ಇರು ಜಗನ್ನಾಥ ವಿಠಲ ಕರುಣ ಕೊಡವ ಮುಮುಕ್ಷ ಜೀವರು ಪರಮ ಭಾಗವತರ ಕೊಂಡಾಡುವುದು ಪ್ರತಿದಿನವೂ.
ಅನಲ ಅಂದ್ರೆ ಯಾರು?
ಅನಲ ಅಂದ್ರ ಅಗ್ನಿ.
ಪರಿಮಳವು ಎಲ್ಲಿದೆ?
ಹೂವಿನಲ್ಲಿ ಇದೆ.
ಬ್ರಹ್ಮಾದಿಗಳ ಮನದಲ್ಲಿ ದಾಮೋದರ ಹೇಗಿದ್ದಾನೆ?
ತೋರಿ ತೋರದಲ್ಲಿ ಇದ್ದಾನೆ.
ಜಗನ್ನಾಥದಾಸರ ಅಂಕಿತ ಯಾವುದು?
ಜಗನ್ನಾಥ ವಿಠಲ.
ಹ್ಮ್ ಆಮೇಲೆ ಪದ್ಯದ ಕೊನೆಯಲ್ಲಿ ಯಾರನ್ನು ನಮಿಸುತ್ತಾರೆ? ನಮಿಸುತ್ತಾರೆ?
ಮುಮುಕ್ಷ ಜೀವರು.
ಸರಿಯಾಗಿದೆ.
Harikathamrutasara ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ ಭಕ್ತರಿಂದ ನಾಥರು ಕೇಳುವುದು. ಕೃಷ್ಣಾರ್ಪಣಮಸ್ತು.